ಬಂದು, ಸ್ವಾಮಿ, ಸ್ವಾಮಿ, ನಮಗೆ ತೆರೆಯಿರಿ ಅಂದರು. ಆತನು ನಿಮ್ಮ
ಸಾಕು, ತೆರೆಯಿರಿ ಅಂದ್ರು. ಆತನು ನೀವು ಯಾರಂತ ನನಗೆ ಗೊತ್ತಿಲ್ಲ ಅಂತ. ಪ್ರಿಯ ದೇವ ಮಕ್ಕಳೇ, ಬಾಗಿಲು ತೆರೆಯಲ್ಪಟ್ಟಿದೆ. ನಿನ್ನ ಮುಂದೆ ಬಾಗಿಲು ತೆರೆಯಲ್ಪಟ್ಟಿದೆ. ಒಂದು ದಿನ ಕ್ಲೋಸ್ ಆಗುತ್ತೆ ಆ ಡೋರು. ಆ ಡೋರ್ ಮುಚ್ಚಿದಾಗ ನೀನು ಎಷ್ಟು ಬಡ್ಕೊಂಡ್ರು, ಎಷ್ಟು ಕಿಚ್ಚಿಕೊಂಡ್ರು, ಎಷ್ಟು ಉಪವಾಸ ಮಾಡಿದ್ರು, ಎಷ್ಟು ಗೋಲಾಡಿದ್ರು, ಎಷ್ಟು ಕಣ್ಣೀರು ಸುರಿಸಿದ್ರು, ನಿನಗೆ ಬಾಗಿಲು ತೆರೆಯಲ್ಪಡಲ್ಲ. ಇದು ನಿನ್ನ ಅವಕಾಶ. ಇದು ನಮಗೆ ಕೊಟ್ಟಂತ ಒಂದು ಸೌಭಾಗ್ಯ. ಇದನ್ನು ನಾವು ಬಿಟ್ಟರೆ, ಇದು ನಾವು ಸುಮ್ಮನೆ ಆಗ್ಬಿಟ್ರೆ ನಮಗೆ ಬಾಗಿಲು ಮುಚ್ಚಲ್ಪಡುತ್ತದೆ. ಹಾಲೆಲೂಯ. ಆದಿಕಾಂಡ 7ನೇ ಅಧ್ಯಾಯ 16ನೇ ವಾಕ್ಯ ಹೇಳ್ತದೆ, ನೋಹ ಅವರ ಕುಟುಂಬದವರನ್ನೆಲ್ಲ ಒಳಗಡೆ ಹಾಕಿ ಆತನು ಡೋರ್ ಮುಚ್ಚಿದನು. ಮುಚ್ಚಿದ ಡೋರು ದೇವರೇ ತೆಗಿತಾನೆ. ದೇವರು ಒಳಗಡೆ ಹಾಕಿದ್ರು. ಬೈಬಲ್ ಹೇಳ್ತಿದೆ, ಯೆಹೋವನು ಮರೆತನು ಅಂತ ವಾಕ್ಯ ಹೇಳ್ದೆ. ಹಾಲೆಲೂಯ.